ದಿಢೀರನೆ ಮುನ್ಸಿಪಲ್ ಆಸ್ಪತ್ರೆಗೆ ಭೇಟಿ ನೀಡಿದ ಮೇಯರ್ ರಾಮಣ್ಣ ಬಡಿಗೇರ್. Independent Sangram NEWSಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮೇಯರ್ ರಾಮಣ್ಣ ಬಡಿಗೇರ್ ಧಾರವಾಡ ಮಹಾನಗರ ಪಾಲಿಕೆ ಆಸ್ಪತ್ರೆಗೆ ಇಂದು ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯ ಸಮಸ್ಯೆಗಳನ್ನು ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳಲು ಶಾಸಕರಾದ ಅರವಿಂದ್ ಬೆಲ್ಲದ್ ಮತ್ತು ವಿನಯ್ ಕುಲಕರ್ಣಿ, ಜಿಲ್ಲಾ ಸಚಿವ ಸಂತೋಷ್ ಲಾಡ್ ಅವರ ಜೊತೆಗೆ ಚರ್ಚಿಸಿ ಶೀಘ್ರದಲ್ಲಿಯೇ ಸರ್ಕಾರಕ್ಕೆ ಮನವರಿಕೆ ಮಾಡುತ್ತೇನೆ. ಆಸ್ಪತ್ರೆಯ ರೋಗಿಗಳಿಗೆ ನೀಡುವ ಔಷಧಿ ಹಾಗೂ ಕಾರ್ಯವೈಖರಿಗಳ ಬಗ್ಗೆ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಉಪಮಹಾಪೌರರಾದ ದುರ್ಗಮ್ಮ ಬಿರ್ಜ್ವಾಡ್, ಪಾಲಿಕೆ ಸದಸ್ಯರಾದ ಶಿವ ಹಿರೇಮಠ್, ಸುರೇಶ್ ಬೇದರ್, ಪಾಲಿಕೆಯ ವೈದ್ಯರಾದ ಡಾಕ್ಟರ್ ಶ್ರೀಧರ್ ದಂಡಪ್ಪನವರ್ ಹಾಗೂ ಮಹಾನಗರ ಪಾಲಿಕೆಯ ವೈದ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾನು ವಿಸಿಟ್ ಮಾಡಬೇಕಂತ ಬಂದಿಲ್ಲ. ಇಲ್ಲಿ ಸ್ಥಿತಿಗತಿ ಅರ್ಥಕೊಂಡು ಇದಕ್ಕೆ ಏನಾರ ಒಂದು ಕಾಯಕಲ್ಪ ಕೊಡಬೇಕಂತ ನಾನು ಒಂದು ನಿಶ್ಚಯ ಮಾಡಿ ನಾವು ಉಪಮಹಾಪೌರು, ನಮ್ಮ ಮಾಜಿ ಮಹಾಪೌರ ಶಿವರಾಮಠ ಅವರು ಬಂದಿದ್ದೇವೆ. ಹೊರತು ನೋಡೋಗಿ ಹಂಗೆ ನೋಡೋಗಿ ನಾವು ಅಂತ ಏನು ಬಂದಿಲ್ಲ ಇಲ್ಲಿ.
ಏನೇನು ನೋಡಿ ಸರ್, ಏನು ಆಗ್ಬೇಕಾಗೈತ್ರಿ ಇದು ನಿಮ್ಗೆ?
ಏನು ಈಗೆಲ್ಲ ನೋಡಿದರೆ ಈಗ ಈಗ ಬಿಲ್ಡಿಂಗ ಭಾಳ ಶಿಥಿಲಗೊಂಡದ. ಈ ಶಿಥಿಲಗೊಂಡ ಬಿಲ್ಡಿಂಗನ್ನ ಏನಾರ ಮಾಡಿ ಇದನ್ನು ಫಸ್ಟ್ ಡೆಮೊಲೇಷನ್ ಮಾಡ್ಬೇಕು ನಾವು ಇದನ್ನು. ಅಂದಾಗ ಇದ್ರ ಬಗ್ಗೆ ಚಿಂತನೆ ಚಾಲೂ ಆಗ್ತದೆ. ಇಲ್ಲ ನಾವು ಇದು ಈ ಡಾಕ್ಟರ್ಗಳು ಏನಪ್ಪ ಈಗ ಅವ್ರಿಗೆ ಕೆಲಸ ಮಾಡೋರೆ, ಅವ್ರಿಗೆ ಕೆಲಸ ಮಾಡೋಂತ ಹೇಳ್ತೇವೆ. ಇಂಥ ಬಿಲ್ಡಿಂಗ್ನಾದ್ರು ಅವ್ರದ್ದು ಜೀವ ಹಂಗಂತವ್ರು ಕೆಲಸ ಮಾಡ್ತಾಯಿದ್ದಾರೆ. ಈ ಬಿಲ್ಡಿಂಗ್ ಹಿಂಗೆ ನಾವು ಬಿಟ್ಕೊಂತ ಹೋದ್ರೆ ಇನ್ನೂ ದಿವಸ ಹಿಂಗೆ ಮಾಡ್ಕೊತ ಇರ್ತಾರೆ. ಅದಕ್ಕೆ ಇದ್ರ ಬಗ್ಗೆ ನಾವು ಏನಾರ ಇದನ್ನು ಇದನ್ನು ಡೆಮೊಲೇಷನ್ ಮಾಡಿದರೆ ಇದ್ರ ಬಗ್ಗೆ ಚಿಂತನೆ ಚಾಲೂ ಆಗ್ತಾಯಿದೆ. ಇದ್ರ ಕಟ್ಟಕ್ಕೆ ಇದನ್ನು ಹೊಸದಾಗಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಈಗಾಗಲೇ ನಮ್ಮ ಅರವಿಂದ್ ಬೆಲ್ಲದವರು ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಶಾಶ್ವತವಾಗಿ ಬಿಲ್ಡಿಂಗ್ ಕಟ್ಟೋನು, ಹೊಸ ಮಾಡಲ್ ಕಟ್ಟೋನು ಅಂತ. ಅದಕ್ಕೆ ಅದಕ್ಕೆ ಪೂರ್ವಕವಾಗಿ ನಾವು ಇವತ್ತು ವಿಸಿಟ್ ಕೊಟ್ಟಿದ್ದೀನಿ. ನಾಳೆ ಬರುವ ಆಗಸ್ಟ್ ಒಂದರ ನಂತರ ಅದಕ್ಕೊಂದು ನಮ್ಮ ಪಕ್ಷದ ಮತ್ತು ವಿರೋಧ ಪಕ್ಷದ ನಾಯಕರು ಒಂದು ಮೀಟಿಂಗ್ ಕರೆದೆ ಇದ್ರ ಬಗ್ಗೆ ಹೊಸ ಬಿಲ್ಡಿಂಗ್ ಕಟ್ಟೋಕೆ ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡ್ತೀವಿ. ಅದನ್ನು ಇಟ್ಕೊಂಡು ಗುರಿ ಇಟ್ಕೊಂಡೆ ಇದನ್ನು ಮಾಡ್ಬೇಕು ನಾವು. ನಾವು ಬರೀ ಕೆಡವಿದು ಒಂದಲ್ಲ, ಪರಿಹಾರ ವ್ಯವಸ್ಥೆಗೆ ಮಾ ಮಾಡೋಕೆ ಇಟ್ಕೊಂಡು ನಾವು ಇದನ್ನು ಇದನ್ನು ಸ್ಟಾರ್ಟ್ ಮಾಡುವಂಥ ಒಂದು ವಿಚಾರ ಮಾಡ್ತೇವೆ ನಾವು.
ಸರ್, ಎಷ್ಟು ವರ್ಷದ ಹಳೆ ಸರ್
ಇದೇ ಸ್ಥಳದಲ್ಲಿ ಮಾಡ್ತೀರಾ ಸರ್ ಹೆಂಗೆ?
ಇದೇ ಸ್ಥಳದಾಗ ಹಾಂ ಟೈಮ್ ಬಾಡ ಅನ್ನೋಕೆ ಆಗಂಗಿಲ್ಲ.
ಇದು ಬಿಲ್ಡಿಂಗ್ ಸರ್? ಎಷ್ಟು?
ಯಾಕಂದರೆ ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು, ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು. ಈಗ ಇತ್ತಿತ್ತಲಾಗೆ ತಮಗೆಲ್ಲ ಗೊತ್ತಿರ್ಬೇಕು, ಈಗ ಸರ್ಕಾರದಿಂದ ಏನು ಫಂಡ್ಸ್ ನಮ್ಗೆ ಬರಬೇಕು, ನಿಗದಿತವಾಗಿ ಫಂಡ್ಸ್ ಬರಬೇಕು, ಅವು ಬಹಳ ನಮ್ಗೆ ನಿಗದಿತವಾಗಿ ನಿಗದಿತ ಟೈಮ್ಗೆ ಬರ್ತಾಯಿಲ್ಲ, ನಿಮ್ಗೆ ಅದು ಗೊತ್ತಿರಲಿ. ಆಮ್ಯಾಗ ಮಹಾನಗರದ ಪಾಲಿಕೆ ನಮ್ದು ಏನು ಆದಾಯ ಇದೆ, ಅದು ಆದಾಯದೊಳಗೆ ನಾವು ಖರ್ಚು ವೆಚ್ಚ ನಿಭಾಯಿಸುವಂಥ ಒಂದು ಈ ಪರಿಸ್ಥಿತಿ ನಮಗೆ ಒದಗಿದೆ. ಅದಕ್ಕೆ ನಾವೆಲ್ಲ ಈಗ ಸಿ ಎಸ್ ಆರ್ ಫಂಡ್ ಒಳಗೆ ನಾವು ಇದು ಮಾಡಬೇಕಾಗ್ತದೆ ಹೊರತು, ಅದಕ್ಕೆ ನಮ್ಮ ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು, ಅರವಿಂದ್ ಬೆಲ್ಲದ, ಇಲ್ಲ ಇಲ್ಲ ನಮ್ಮ ಎಲ್ಲ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿ ಇರ್ಬೋದು, ಅವರೆಲ್ಲ ಕಟ್ಕೊಂಡು ಇದು ಪ್ರತಿಷ್ಠಿತ ದವಾಖಾನೆ. ಯಾಕಂದ್ರೆ ಭಾಳ ಸುತ್ತಮುತ್ತ ಹಳ್ಳಿಗಳದಾವೆ, ಎಲ್ಲರೂ ಇಲ್ಲೇ ಹೆರಿಗೆಗೆ ಭಾಳ ಬರೋ ಮಂದಿ ಇತ್ತಿತ್ತಲಾಗ ಭಾಳ ಕಡಿಮೆ ಆಗೈತೆ ಅಂತ ನಮ್ಮ ಡಾಕ್ಟರ್ ಭಾಳ ನೋವಿಂದ ಹೇಳಿದ್ರೆ. ಇಲ್ಲಾಂದ್ರೆ ಇಲ್ಲಿ ಕಾಲಿಡಕ್ಕೆ ಜಾಗ ಇರ್ತಿಲ್ಲ, ಅಷ್ಟೇ ಪೇಷಂಟ್ಗಳು ಇಲ್ಲಿ ಬರ್ತಿದ್ರಂದ್ರೆ ಅದನ್ನು ಮತ್ತೆ ನಾವು ಉಳಿಸ್ಕೋಬೇಕಂದ್ರೆ ನಾವು ಏನಾರು ಇದಕ್ಕೆ ಕಾಯಕಲ್ಪ ಕೊಡಬೇಕು. ಇದನ್ನು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ನಮ್ಮ ಕೇಂದ್ರ ಸಚಿವರು ಮತ್ತು ಇಲ್ಲಿನ ಸ್ಥಳೀಯ ಶಾಸಕರಂತ ಅರವಿಂದ್ ಬೆಲ್ಲದರ ಒಂದು ಸಹಾಯದಿಂದ ನೆರವಿನೊಂದಿಗೆ ಇದಕ್ಕೆಲ್ಲರೂ ಒಂದು ಸಿ ಎಸ್ ಆರ್ ಫಂಡ್ ಹುಡುಕಿ ಎಲ್ಲರೂ ಭೇಟಿಯಾಗಿ ಹುಡುಕಿ ನಾವೆಲ್ಲ ಪ್ರಯತ್ನ ಮಾಡಿ ಅದು ಮಾಡುವಂಥ ವ್ಯವಸ್ಥೆ ಮಾಡೋಕ್ಕೆ ನಾನು ಮಾಡ್ತಾಯಿದ್ದೇನೆ.
ಈ ಡಯಾಲಿಸಿಸ್ ಸೆಂಟರ್ ಒಂದು
ಅದು ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಒಳಗೆ ಅದು ಡಯಾಲಿಸಿಸ್ ಸೆಂಟರ್ ಪ್ರಾರಂಭ ಮಾಡ್ತದೆ. ಅದಕ್ಕೆ ಒಂದು ಡೇಟ್ ಫಿಕ್ಸನ್ನು ಮಾಡಿ ಫಿಕ್ಸನ್ನು ಮಾಡಿ ಮಾಡಕತ್ತಿದ್ದಾರೆ ಡಾಕ್ಟ್ರೆ. ಅದಕ್ಕೆ ಕೊಟ್ಟಂಥ ದಾನಿಗಳಿಗೆ ಮತ್ತು ಶಾಸಕರು ಕರ್ಕೊಂಡು ಬಂದು ಇದನ್ನು ಇನಾಗ್ರೇಷನ್ ಮಾಡಿ ಆ ಜನರಿಗೆ ಅರ್ಪಣೆ ಮಾಡ್ತಾಯಿದ್ದೇವೆ.
ಸರ್ ಬರ್ರಿ. ಏನು ಬೇರೆ ಯಾವುದಾದ್ರು ಮತ್ತೆ ಪೇಷಂಟ್ಸು ಇದು
ಇಲ್ಲ, ಈಗ ಆ್ಯಕ್ಚುಲಿ ಪಿಡಿಯಾಟ್ರಿಷಿಯನ್ ಬಂದಾಗಿಂದ ಚಿಕ್ಕ ಮಕ್ಕಳು ಸ್ವಲ್ಪ ಜಾಸ್ತಿ ಬರ್ತಿದ್ದಾರೆ ಇಲ್ಲಿ. ವ್ಯಾಕ್ಸಿನೇಷನ್ ನಡೀತಾ ಇದೆ, ಜನರಲ್ ಫೀವರ್ ಕ್ಲಿನಿಕ್ ಕೂಡ ಇದೆ, ಜನರಲ್ ಪೇಷಂಟ್ಸ್ ಕೂಡ ಬರ್ತಾರೆ, ಡೆಲಿವರಿ ಕೂಡ ಆಗ್ತಾ ಇದ್ದಾವೆ.
ಸರ್ ಎಷ್ಟು ವರ್ಷದ ಹಳೆ ಸರ್? ಆಮೇಲೆ ಎಲ್ಲೆಲ್ಲಿ ಸೋರ್ ಸೋರ್ತೈತೆ ಸರ್ ಇದು ಎಲ್ಲ ಆಸ್ಪತ್ರೆ ಅಂತ?
Eighty year old hospital sir ಇದು. ಏನಾಗಿದೆ ಅಂತ ಹೇಳಿದ್ರೆ, ಇದನ್ನು ಒ ಪಿ ಡಿ ಸೆಕ್ಷನ್ ನಾವು ರೆನೋವೇಷನ್ ಮಾಡಿದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಮೇಲೆ ವಾಟರ್ ಪ್ರೂಫಿಂಗ್ ಎಲ್ಲ ಮಾಡಿದ್ದೀವಿ. ಈಗ ಇದು ವಾರ್ಡ್ ಆಲ್ರೆಡಿ ಇದನ್ನು ಸ್ಟ್ರೆಂತ್ ಇದಕ್ಕೆ ಕಳಿಸಿದ್ವಿ, ಇಂಜಿನಿಯರಿಂಗ್ ಸ್ಟ್ರೆಂತ್ಗೆ. ಸ್ಟ್ರೆಂತಿಂದ ಅದನ್ನು not suitable for continuation ಬಂದಮೇಲೆ ಈಗ ಡಿಮಾಲಿಷನ್ ಮಾಡ್ಬೇಕಂತೇಳಿ ಇಟ್ಟಿದ್ದೀವಿ. ಈ ವಾರ್ಡ್ ಅಷ್ಟು ಸೋರ್ತೈತೆ ಇದು.
ಯಾವಾಗ ಸರ್ ಕೊಟ್ಟಿದ್ದಿದ್ದು report sir engineer sir?
Engineer
ಅಲ್ಲ, ಒಂದು ಎ ಒಂದು ವರ್ಷ ಎರಡು ವರ್ಷ
ಇಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಕೊಡ್ತೀವಿ.
ಹಾಂ ಸರ್ ಹಾಂ ಸರ್ ಸಿಕ್ಸ್ ಮಂತ್ಸ್ ಬ್ಯಾಕ್ ನಿಮ್ಗೆ ಅನ್ಫಿಟ್ ಐತೆ ಅಂತ ಹೇಳಿದ್ರು ಇನ್ನೂವರೆಗೂ ಇದು ಆಸ್ಪತ್ರೆಯಲ್ಲಿ ಡೆಲಿವರಿ ಪೇಷಂಟ್ಗಳು ಬರ್ತಾ ಇದ್ದಾರೆ ಸರ್.
ಸಿಕ್ಸ್ ಮಂತ್ಸ್ ಬ್ಯಾಕ್ ಅನ್ಸುತ್ತೆ ಸರ್. ಇವರ ಡೆಲಿವರಿ ಪೇಷಂಟ್ಸ್ ಐತಲ್ಲ, ಈಗ ಬರ್ತಾ ಇಲ್ಲ ಸರ್ ಇಲ್ಲಿ. ಆ್ಯಕ್ಚುಲಿ ಡೆಲಿವರಿ ವಾರ್ಡನ್ನ ಬಂದ್ ಮಾಡಿದ್ದೀವಿ, ಅಲ್ಲಿ ನೀರು ಸೋರ್ತಾ ಇದೆ ಅಂತ ಹೇಳಿ. ಆ್ಯಕ್ಚುಲಿ ಈಗ ಬರೀ ಜನರಲ್ ಪೇಷಂಟ್ಸ್ ಅಷ್ಟು ಅಡ್ಮಿಟ್ ಇದೆ.
ಎಷ್ಟು ಬೆಡ್ ಅದಾವ ಸರ್ ಈಗ ಅಡ್ಮಿಟ್ ಮಾಡ್ಕೊಳಕ್ಕೆ?
ತರ್ಟಿ ಸಿಕ್ಸ್ ಬೆಡ್ ಇದಾವೆ.
Thirty six.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಶ್ರೀಧರ್.
ಹ್ಞೂ
ಅಂದ್ರೆ ಈಗ ಎರಡು ತಿಂಗಳು ಎಕ್ಸ್ಪೈರ್ ಆಗ್ತೈತೆ ಅಂತ ಹೇಳಿದ್ರೆ ಅವ್ನ ಏನ್ ಮಾಡ್ತೇವೆ ಅಂದ್ರೆ ಸರ್, ಹೆಚ್ಚಿಗೆ ನಮ್ಮ ಕಡೆ ಖರ್ಚಾದ್ರೂ ಓಕೆ ಸರ್, ನಮ್ಮ ಕಡೆ ಖರ್ಚಾದ್ರೆ ಬೇರೆ ಸರ್ಕಾರಿ ಹಾಸ್ಪಿಟ್ಲಿಗೆ ಕಳಿಸ್ತೇವೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಅದು ಎಕ್ಸ್ಪೈರಿ ಅವಕ್ಕಿಂತ ಮುಂಚೆನೆ ಖರ್ಚು ಮಾಡ್ಬೇಕಂತ ಫಸ್ಟ್ ಪ್ರಯತ್ನ ಮಾಡ್ತೇವೆ ಸರ್. ಅದಾಗಿ ಕೂಡ ಯಾವ್ದಾದ್ರು ಎಕ್ಸ್ಪೈರಿ ಉಳಿತಂತ ಹೇಳಿದ್ರೆ sir, will discard it immediately sir. ಇದು ಒಳ್ಳೆ ಆಂಟಿಬಯೋಟಿಕ್ ಸರ್, ಇದು ಹೈ ಡೋಸ್ ಆಂಟಿಬಯೋಟಿಕ್ ಸರ್. ಇದು ಕೆಮ್ಮು, ನೆಗಡಿ ಆ ಥರ ಕೊಡ್ತೇವೆ ಸರ್.
ಇಲ್ಲ, ವಾಪಸ್ ಬರ್ತಾರೆ. ಸರಿ ಸರಿ.
ಈಗ ನೋಡಿ, ಈಗ ಹನ್ನೆರಡು ತಿಂಗಳ ಮಟ್ಟ ಇದ್ರ ಡೇಟ್ ಅಂತ ಹೇಳಿ ಈಗ.
ಹೌದು ಸರ್, ಇದನ್ನ ಇದಕ್ಕೆ ಇಲ್ಲಿ ಇಟ್ಟಿದ್ದೇವೆ ಸರ್.
ಹಾಂ,
ಆದಷ್ಟು will dispatch it.
ಇವು ಅಕಸ್ಮಾತ್ ಆ ಡೇಟ್ ಒಳಗೆ ಇವು ಕನ್ಸ್ಯೂಮ್ ಆಗಲಿಲ್ಲ ಅಂದ್ರೆ?
ನಾವು ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೂಡ ಕೊಡ್ತೇವೆ ಸರ್. ಈಗ ಟೆಂತ್ ಮಂತ್ ಬಂತಂದ್ರೆ ಸರ್, ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವ್ರು ಕನ್ಸ್ಯೂಮ್ ಮಾಡ್ತಾರಂದ್ರೆ ಅವ್ರಿಗೆ ಕೊಡ್ತೇವೆ ಸರ್.
ಹ್ಞೂ ಹ್ಞೂ
ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾರೋ ರಿಕ್ವೈರ್ಮೆಂಟ್ ಇದೆ. ಈಗ ಸಿಫಟ್ರಾಕ್ಸಿಲ್ ಅಂತ ಏನೈತಲ್ಲ ಸರ್, ಇದು ನಮ್ಮ ಚಿಟಗುಪ್ಪೆ ಹಾಸ್ಪಿಟ್ಲ್ ಭಾಳ ಜಲ್ದಿ ಖಾಲಿ ಆಗ್ತದೆ ಸರ್.
ಹ್ಞೂ ಖಾಲಿ ಆಗ್ತದೆ.
ನಮ್ಮಲ್ಲಿ ಡೈಲಿ ಒಂದು ಸಾವಿರ ಹೋಗ್ತಾವೆ ಸರ್. ಸೊ ಅವ್ರು ಏನು ಮಾಡ್ತಾರೆ, ನಮ್ಮ ಕಡೆ ಕಳಿಸ್ಕೊಡ್ತಾರೆ ಸರ್.
ಹ್ಞೂ
ಅಲ್ಲಿ ಖಾಲಿ ಮಾಡ್ತಾರೆ. ಅದ್ರೂ ಖಾಲಿ ಆಗಲಿಲ್ಲ ಅಂತ ಹೇಳಿದ್ರೆ ಅಂದ್ರೆ, ಎಕ್ಸ್ಪೈರ್ ಆತಂದ್ರೆ ಅವನ್ನ ಡಿಸ್ಕಾರ್ಡ್ ಮಾಡ್ತೇವೆ ಸರ್, ನ್ಯಾಚುರಲ್ ಮೆಥಡ್ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ತಿಂಗಳಿಗೆ ಎಷ್ಟು ಖರ್ಚು ತರಿಸ್ಬೋದು ಸರ್ ಹಂಗಾಗಿ?
ಸರ್ ಇವೆಲ್ಲ ಐತಲ್ಲ ಸರ್, ಇವೆಲ್ಲ ಏನು ಸರ್ ದೂರ ದೂರ ಇದಾವಲ್ಲ ಸರ್, ಇವ್ರು ಇಟ್ಟಿರ್ತೇವೆ sir. Two thousand twenty six expiry date ಇತ್ತು ಸರ್. ಸೊ ನಮ್ಗೆ ಗೊತ್ತಾಗ್ಬಿಡುತ್ತೆ ಸರ್ ಎಲ್ಲ ಯಾವಾಗ ಯಾವಾಗ ಎಕ್ಸ್ಪೈರಿ ಇದೆ ಏನಿದೆ ಅಂತ ಹೇಳಿ ಸರ್.
ಮಾಡಿರ್ತೀರ ಒಟ್ಟು stock maintain ಮಾಡಿರ್ತೀರಿ.
Hundred percent sir. Sir ಇದು ಲ್ಯಾಬಿಂದ ರಿಯೇಜೆಂಟ್ ಸರ್ ಇವೆಲ್ಲ ಸರ್, ಅವನು ಕೂಡ ಸ್ಟಾಕ್ ಮೇಂಟೈನ್ ಮಾಡ್ತಾರೆ ಸರ್.
ಅಲ್ಲಿ ತೊಗೊಂಡಿನಿ, ಈ ಕಡೆ ತೊಗೊಳ್ಳೋಣ.
ಅಂದ್ರೆ ನೀವು ಬಂದಿರಂತಿಲ್ಲ ಸರ್, ನೀವು ಚೆನ್ನಾಗಿ ವಿಸಿಟ್ ಮಾಡಿದ್ರು ಕೂಡ you will find it ಇಷ್ಟೇ ಸಿಸ್ಟಮಿಕ್ ಆಗಿ ಇರ್ತದೆ ಸರ್. ಮತ್ತು ನಾವು ಎವ್ರಿ ಟೂ ಮಂತ್ಸ್ ಆಡಿಟು ಮಾಡ್ತೇವೆ ಸರ್. ಇವ್ರು ಕರೆಸಿ ನಮ್ದೆಲ್ಲ ಬುಕ್ ಚೆಕ್ ಮಾಡಿ ಎಲ್ಲ ಆಡಿಟು ಮಾಡ್ತೇವೆ ಸರ್.
ಹ್ಞೂ
ಮತ್ತು ನಾವು ಆಡಿಟ್ ಮಾಡಿದೆ ಅಲ್ಲದೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರ ಕಡೆನೂ ಆಡಿಟ್ ಮಾಡ್ತೇವೆ, ಥರ್ಡ್ ಪಾರ್ಟಿ ಕಡೆ ಆಡಿಟ್ ಮಾಡ್ತೇವೆ ಸರ್. ಇದು ಸರ್ ಇದು ಇವತ್ತು ನಾನು ಅಲ್ಲಿ ಬೆಳಗ್ಗೆ ಹೋಗಿದ್ದಲ್ಲ ಸರ್, ನಮ್ಮ ಹುಬ್ಬಳ್ಳಿ ಮಾಡ್ಕೊಂಡೇ ಬಂದೆ ಸರ್.
ಹಾಂ, ವಾರಕ್ಕೆ ಒಂದ್ಸಲ ಇರ್ತದೆ, ತಿಂಗಳು ಒಂದ್ಸಲ ಇರ್ತದೆ ನಿಮ್ಗೆ?
ಸರ್ ಹಂಗಿಲ್ಲ ಸರ್, ಪೇಷಂಟ್ ಹಳ್ಳಿಯಿಂದ ಬರ್ತಾರೆ ಸರ್ ಯೂಶಲಿ ಸರ್.
ಹಾಂ,
ಅವ್ರು ಎಷ್ಟು ಜನ ಬರ್ತಾರೆ ಜಮಾ ಮಾಡ್ತಾರೆ ಸರ್ ಯೂಶಲಿ. ಜಮಾ ಮಾಡಿ ಅವ್ರು ನಮ್ಗೆ ಹೇಳ್ತಾರೆ ಸರ್. ಅಂದ್ರೆ ರೆಗ್ಯುಲರ್ ಆಗಿಲ್ಲ ಸರ್, ಇರ್ರೆಗ್ಯುಲರ್ ಆಗಿ ಸರ್. ಸಪೋಸ್ ಈ ಬುಧವಾರ ದಿವಸ ಮಂಗಳವಾರ ದಿವಸ ಬರ್ತಾರೆ ಸರ್, ಹತ್ತು ಪೇಷಂಟ್ ಜಮಾ ಆಗಿದ್ದಾರೆ ಅಂದ್ರೆ ಬುಧವಾರ ದಿವಸ ನಮ್ಗೆ ಹೇಳ್ತಾರೆ ಸರ್, ಇದು ಹತ್ತು ಪೇಷಂಟ್ ಜಮಾ ಆಗಿದ್ದಾರೆ ನಿಮ್ಮ ಕಡೆ ಕಳಿಸ್ತಾ ಇದ್ದು ಆಪರೇಷನ್ ಮಾಡಿ.
ಅಲ್ಲ, ನಿಮ್ದು ಒಂದು ಟೈಮ್ ಇಲ್ಲ ಅಂದ್ರೆ ಬಂದವ್ರಿಗೆಲ್ಲ ಐಡೆಂಟಿಫೈ ಮಾಡಲ್ಲ.
ನಮ್ದಿಲ್ಲ ಸರ್. ಸರ್ ಹಾಂ ಸರ್, ಸರ್
ಇಂಥ ದಿವಸ ಆ ಕೆಲಸ ಇಲ್ಲಿ ಇಲ್ಲಿ ಆಪರೇಷನ್ ಐತೆ ಅಂತಂದ್ರೆ ಅವ್ರಿಗೂ ಒಂದು ನಿಖರವಾಗಿರ್ತದೆ.
ಸರ್ ರೆಗ್ಯುಲರ್ ಆಗಿ ಬಂದ್ರೆ ಹಾಗೆ ಮಾಡಿ ಕಳಿಸ್ತೇವೆ ಸರ್. ಕ್ಯಾಂಪ್ ಮಟ್ಟ ವೇಟ್ ಮಾಡಂಗಿಲ್ಲ ಸರ್.
ಹಾಂ ಹಾಂ,
ರೆಗ್ಯುಲರ್ ಬಂದ್ರೆ ಅಂದ್ರೆ ನಮ್ಮ ಕಡೆ ಬಂದ್ರೆ ಹಾಗೆ ಮಾಡಿ ಕಳಿಸ್ಬಿಡ್ತೇವೆ ಸರ್.
ಸರ್ ಬರೋದು ಬೇರೆ ಆಯ್ತು ಸರ್, ಬರೋದು ಬೇರೆ ಆಯ್ತು.
ಕ್ಯಾಂಪಿಂಗ್ ಡೇಟ್ ಅನೌನ್ಸ್ ಮಾಡ್ತೇವೆ sir.
ನೀವು ಒಂದು Camping date announce ಮಾಡಿದ್ರೆ ಆ ಮಂದಿಗೆ ಒಂದು ಮೆಸೇಜ್ ಇರ್ತದೆ, ಇಂಥ ಟೈಮ್ಗೆ ಲೈಫ್ ನಾವು ಅಲ್ಲಿ ಹೋಗ್ಬೇಕಂತ ಇರ್ತದೆ.
Yes sir, ಇರ್ಬೇಕು sir. Sir
ಅವ್ರು ಏನಾರು ಒಂದು ಫ್ಯೂಚರ್ ಪ್ಲ್ಯಾನ್ ಮಾಡ್ಕೊಂಡ್ರೆ ಬರ್ತಿರ್ತಾರೆ.
sir
ನೀವು ಹೇಳ್ದಾಗ ಅವ್ರು ಬರ್ಬೇಕಂದ್ರೆ ಅಡ್ಜಸ್ಟ್ ಆಗ್ಬೇಕಲ್ಲ ಅವ್ರು.
yes
ಅವಾಗ ನೀವು ಅಂತೀರಿ ನಮ್ಗೆ ಇನ್ನೂ ನಾಲ್ಕು ಮಂದಿ ಕೂಡಿಲ್ಲ ಅಂತೀರಿ, ಹತ್ತು ಮಂದಿ ಕೂಡಿಲ್ಲ ಅಂತೀರಿ, ಅವಾಗ ಅದು ಆ ಸಂಖ್ಯೆ ಹೊಂದಂಗಿಲ್ಲ ಅವ್ರು.
yes
ನೀವೇ ಒಂದು ಡೇಟ್ ಫಿಕ್ಸ್ ಮಾಡಿದ್ರಂದ್ರೆ ಆ ಡೇಟಿಗೆ ಅವ್ರು ಬರ್ತಾರೆ.
yes
ಅವ್ರಿಗೊಂದು ಕಾನ್ಫಿಡೆನ್ಸ್ ಐತೆ, ಈ ಡೇಟಿಗೆ ಇಲ್ಲಿ ಕ್ಯಾಂಪ್ ಇರ್ತದೆ, ನಾವು ಹೋಗ್ಬೇಕಂತ ಇರ್ತದೆ.
yes
ಅವಾಗ ಜನರಿಗೆ ಅವೇರ್ನೆಸ್ ಬೆಳೀತದೆ. ಆ ಥರ ಮಾಡಿರಿ.
sir.
ಇದೆಲ್ಲ ಸರಿಯಾಗಿ ನೋಡ್ತಾರಮ್ಮ ಇಲ್ಲಿ ನಿಮಗೆ? ಸರಿಯಾಗಿ ನೋಡ್ತಾರ ಡಾಕ್ಟ್ರ? ನೋಡ್ತಾರೆ. ನೀ ಯಾವ ಬಂದೇವ? ಬೆಳಿಗ್ಗೆ ಬಂದಿರಿ.
ಸುಬೆ.
ಹಾಂ, ಏನಾಗ್ತದ ಏನಾಗ್ತದ? ಉಲ್ಟಿ ಆಗ್ತದ.